ಹೇಳೋದನ್ನೆಲ್ಲ ಹೇಳಿದ್ದಾರೆ. ನಾನು ತುಂಬಾ ಚಿಕ್ಕವನಾಗಿದ್ದೇನೆ ಹೇಳಲಿಕ್ಕೆ. ಆದರೂ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ಕಾರ್ಯಾಂಗ ಶಾಸಕಾಂಗದ ಬಗ್ಗೆ ಸಾಹೇಬ್ ಹೇಳಿದ್ರು. ನಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಇಚ್ಛಾಶಕ್ತಿ ರಾಜಕಾರಣಿಗಳಿಗಾಗ್ಲಿ ಹಾಗೂ ಅಧಿಕಾರಿಗಳಿಗಾಗ್ಲಿ ಯಾರು ಅನ್ಯತಾ ಭಾವಿಸ್ಬೇಡಿ, ಎಲ್ರಿಗೂ ನಾನು ಇದನ್ನ ಮಾತು ಹೇಳ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಸಮಾಜದ ಕಳಕಳಿ ಹಾಗೂ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಮೂಲಭೂತ ಸೌಕರ್ಯ, ಬೇಸಿಕ್ ಕಮ್ಯುನಿಟೀಸ್, ಸಾಹೇಬ್ರು ಹೇಳ್ದಂಗೆ ಮನುಷ್ಯನಿಗೆ ಮೂಲಭೂತ ಸೌಕರ್ಯ ಅತ್ಯವಶ್ಯಕ. ಅದನ್ನ ನಾವು ಕೊಡೋದ್ರಲ್ಲಿ ವಿಫಲವಾಗಿದ್ವಿ ಅಂತಂದ್ರೆ ನಮ್ಮ ದೇಶ ಎಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನಾವು ಭಾವಿಸ್ಬೇಕಾಗ್ತದೆ. ಈಗ ಈ ಒಂದು ಕೆಲಸನ ಮಾಡ್ಬೇಕಾದ್ರೆ ಕಷ್ಟ ಆದ್ರೂ ಸಹ ಸಾಧ್ಯ, ಕಷ್ಟ ಸಾಧ್ಯ ಅಂತ ನಾವು ಹೇಳ್ಬೇಕಾಗ್ತದೆ. ಶಾಸಕಾಂಗದವ್ರು ಮಾಡ್ಲಿಲ್ಲ, ಕಾರ್ಯಾಂಗದವ್ರು ಮಾಡ್ಲಿಲ್ಲ, ಕಡೆಗೆ ನ್ಯಾಯಾಂಗದಲ್ಲಿ ಬಂದು ಈ ಕೆಲಸವನ್ನ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಯ್ತು. ಇದಕ್ಕೆ ಅವಕಾಶ ಕೊಟ್ಟವ್ರು ಯಾರು? ಜನಪ್ರತಿನಿಧಿಗಳಾದಂಥವ್ರು, ಪ್ರತಿನಿಧಿಗಳಾದಂಥವ್ರು. ಇಲ್ಲಿ ಓಟ್ ಹಾಕ್ಸ್ಕೊಳಕ್ ಬಂದಂತ ಸಂದರ್ಭದಲ್ಲಿ, ಕಷ್ಟ ಸುಖಗಳು ಗೊತ್ತಿದ್ದಂತ ಸಂದರ್ಭದಲ್ಲಿ ಅವರು ಅಧಿಕಾರಿಗಳಿಗೆ ಖಡಕ್ಕಾಗಿ ಆದೇಶ ಕೊಟ್ಟು ಮಾಡಿದಂತ ಸಂದರ್ಭದಲ್ಲಿ ಕೆಲಸಗಳು ಖಂಡಿತವಾಗ್ಲೂ ಆಗ್ತದೆ. ಈ ಕೆಲಸ ಮಾಡೋದ್ರಲ್ಲಿ ನಾವೆಲ್ಲ ಜನಪ್ರತಿನಿಧಿಗಳು, ಈ ಇತ್ತೀಚಿನ ದಿವಸಗಳಲ್ಲಿ ಜನಪ್ರತಿನಿಧಿಗಳು ಜಾಸ್ತಿ ಆಸಕ್ತಿ ತೋರಿಸ್ತಿಲ್ಲ ಅಂತಕ್ಕಂಥ ನನ್ನ ಮನೋಭಾವನೆ. ನಾವು ನ್ಯಾಯಾಂಗದ ತನಕ ಬಿಡ್ತಾ ಬಿಟ್ಕೊಂಡಿದೀವಿ ಈ ಕೆಲಸಗಳು ಮಾಡ್ಲಿಕ್ಕೆ ಅಂದಾಗ ಕಾರ್ಯಾಂಗದವರು ಶಾಸಕಾಂಗದವರು ವಿಫಲರಾಗಿದ್ದಾರೆ ಅಂತಕ್ಕಂಥ ಒಂದು ಮನೋಭಾವನೆ ನನ್ನಲ್ಲಿದೆ. ಅದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ತಮ್ಗೆಲ್ಲ ಎಲ್ಲರೂ ಇಲ್ಲಿ ಗ್ರಾಮಸ್ಥರ, ಗ್ರಾಮೀಣ ವರ್ಗದವರು, ಇದನ್ನ ತಾವು ಅರ್ಥ ಮಾಡ್ಕೋಬಹುದು. ನಿಮ್ಮ ಕೈ ಹಿಡಿಲಿಕ್ಕೆ ಕಾರ್ಯಾಂಗದವರು ಶಾಸಕಾಂಗದವರು ಬರ್ಲಿಲ್ಲ ಅಂತಂದ ಸಂದರ್ಭದಲ್ಲಿ ನ್ಯಾಯಾಂಗ ಸದಾ ನಿಮ್ಗೆ ಶ್ರೀರಕ್ಷೆ ಆಗಿರ್ತದೆ. ಈ ದೇಶದ ಕಟ್ಟ ಕಡೆಯ ಪ್ರಜೆಗೂ ಸಹ ನ್ಯಾಯ ದೊರಕಿಸ್ತದೆ ಅಂತಕ್ಕಂಥ ಮಾತನ್ನ ಇವತ್ತು ನಿಮಗೆ ಬಂದಿರ್ತಕ್ಕಂಥ ಆದೇಶಗಳು ಏನಿದೆ, ಈ ರಸ್ತೆ ಮಾಡೋದಾಗ್ಲಿ ಬ್ರಿಡ್ಜ್ ಮಾಡೋದಾಗ್ಲಿ ಅಂದ್ರೆ ಇದನ್ನ ನೋಡಿದಂತ ಸಂದರ್ಭದಲ್ಲಿ ಯಾವತ್ತೂ ನ್ಯಾಯಾಂಗ ಕಟ್ಟ ಕಡೆಯ ವ್ಯಕ್ತಿಯ ಪರವಾಗಿ ಸದಾ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನ್ಯಾಯಾಂಗಕ್ಕೆ ನಾವು ನಾನು ಮತ್ತೊಮ್ಮೆ ಈ ಆದೇಶಗಳು ತೀರ್ಪು ಕೊಟ್ಟಂತ ನ್ಯಾಯಾಧೀಶರುಗಳಿಗೂ ಹಾಗೂ ನ್ಯಾಯಮೂರ್ತಿಗಳಿಗೂ ಹಾಗೂ ನ್ಯಾಯಾಂಗಕ್ಕೆ ನಾವು ಧನ್ಯವಾದಗಳನ್ನ ನಾವು ಸದಾ ಸಲ್ಲಿಸಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕಡೆ ಮಾತಾಗಿ ಒಂದು ಮಾತನ್ನ ಹೇಳ್ತೀನಿ. ಕಡೆಯದಾಗಿ ಎಲ್ರಿಗೂ ಹೋರಾಟದ ಮನೋಭಾವನೆ ಇರಬೇಕು. ಈಗ ನಮ್ಗೆ ಯಾರೋ ಒಬ್ರು ಅಣ್ಣ ಹಜಾರನೇ ಬರ್ಬೇಕು ಹೋರಾಟ ಮಾಡೋದಕ್ಕೆ ಅಂತ ತಾವ್ ಯಾರು ಕಾಯಬೇಡಿ. ಇಲ್ಲಿ ಗ್ರಾಮಸ್ಥರಿದ್ದೀರಾ, ಈಗ ಸಾಹೇಬ್ ಹೇಳ್ದಂಗೆ ಬೆಕ್ಕು ಗಂಟೆ ಕಟ್ಟೋರು ಯಾರು ಬೇಕು ಅಂತ ಯಾರೋ ಒಬ್ರು ಹುಟ್ಟಬೇಕು, ಅವಾಗ್ಲೇ ಬೆಕ್ಕು ಗಂಟೆ ಕಟ್ಟಕ್ ಸಾಧ್ಯ. ಆ ಒಂದು ಅಭಿಪ್ರಾಯನ ತಾವು ಬಿಡಿ, ಎಲ್ರೂ ಬೆಕ್ಕು ಗಂಟೆ ಕಟ್ಟ ಕೆಲಸ ತಾವು ಮಾಡ್ಬೇಕಾಗ್ತದೆ. ನಮ್ಮ ಮನೋಭಾವನೆ ಹೇಗಾಗಿದೆ ಅಂತಂದ್ರೆ, ಈಗ ನಮ್ಗೆ ಯಾರಿಗೂ ಸರ್ವಿಸ್ ಮಾಡ್ತಕ್ಕಂಥ, ಸೇವೆ ಮಾಡ್ತಕ್ಕಂಥ ಮನೋಭಾವನೆ ಎಲ್ಲ ಎಲ್ರಿಗೂ ಕ್ಷೀ ಕ್ಷೀಣಿಸ್ತಾ ಬಂದಿದೆ. ನನ್ನ ಸೇರಿಸಿ ನಾನು ಹೇಳ್ತಾ ಇದ್ದೀನಿ. ಪ್ರವೀಣ್ ಕಟ್ಟೆ ಅಂತವರು ವಿರಳ ಇತ್ತೀಚಿನ ದಿವಸಗಳಲ್ಲಿ. ನಾವು ಮೊದಲು ನೋಡ್ತಾ ಇದ್ವಿ, ನಾವು ಸಹ ಯಾವ್ದಾದ್ರು ಒಂದು ಪ್ರೊಟೆಸ್ಟ್ ಸ್ಟ್ರೈಕ್ ಏನಾದ್ರು ಬೇಕು ಅಂದಾಗ ಹೋರಾಟ ಮಾಡ್ತಿದ್ವಿ. ಇವತ್ತು ಸ್ಟ್ರೈಕು ಪ್ರೊಟೆಸ್ಟ್ಗಳು ಎಲ್ಲಿಗೆ ಬಂದಿದೆ ಅಂತಂದ್ರೆ, ಒಂದು ಸ್ಟ್ರೈಕು ಪ್ರೊಟೆಸ್ಟ್ ಮಾಡಿದ ತಕ್ಷಣ ಯಾರು ವಿರುದ್ಧವಾಗಿ ಮಾಡಿರ್ತೀವಿ ಅವ್ರು ಬಂದಲ್ಲಿ ಏನೋ ಮಾತಾಡಿದ ತಕ್ಷಣ ಸ್ಟ್ರೈಕು ಇಲ್ಲ ಪ್ರೊಟೆಸ್ಟ್ ಇಲ್ಲ, ಎಲ್ಲ ನಿಂತೋಗಿರ್ತದೆ. ಈ ಒಂದು ಮನಸ್ಥಿತಿಗೆ ನಾವು ಬಂದಿದ್ದೀವಿ. ದಯವಿಟ್ಟು ಇಲ್ಲಿ ಪುಟಾಣಿ ಮಕ್ಕಳು ಇದ್ದಾರೆ, ನಾನು ಹೇಳೋದು ಎಷ್ಟು ಅವ್ರ ತಲೆ ಒಳಗೆ ಹೋಗುತ್ತೋ ಇಲ್ಲ ತಲೆ ಮೇಲೆ ಹೋಗುತ್ತೋ ಗೊತ್ತಿಲ್ಲ. ಆದ್ರೂ ಸಹ ತಾವು ತಾಯಿಂದಿರಿದ್ದೀರಾ, ತಂದೆಯಂದಿದ್ದೀರಾ, ತಮ್ಮ ಮಕ್ಕಳುಗಳಿಗೆ ಹೋರಾಟ ಮನೆ ಭಾವನೆಯನ್ನ ಕಲಿಸಿ ಗ್ರಾಮಕ್ಕಾಗ್ಲಿ ಏನಾದ್ರು ಬೇಕಂತ ಸಂದರ್ಭದಲ್ಲಿ ಅಧಿಕಾರಿಗಳನ್ನಾಗಿ ರಾಜಕಾರಣಿಗಳನ್ನಾಗಿ ಯಾವುದೇ ಒಂದು ನಿಸ್ಸ ನಿಸ್ಸಂಕೋಚವಾಗಿ ಧೈರ್ಯವಾಗಿ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಪ್ರವೃತ್ತಿನ ತಾವು ಬೆಳೆಸ್ಕೊಬೇಕು. ಈ ದೇಶ ನಿಮ್ದು, ಸಂವಿಧಾನ ಇರೋದು ನಮಗೋಸ್ಕರ ಸಂವಿಧಾನ ಇರ್ತಕ್ಕಂಥದ್ದು. ಆ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ನಾವು ಕೇಳ್ಬೇಕಾದ್ರೆ ಪಡ್ಕೊಬೇಕಾಯ್ತು ಅಂತಂದ್ರೆ ನಾವು ಈ ದೇಶದಲ್ಲಿ ಪ್ರಶ್ನೆ ಮಾಡಿದ್ರೆ ಯಾರಿಗೂ ಹಂಗೆ ಸಿಗಲ್ಲ. ತಾಯಿ ಸಹ ಮಗುಗೆ ಹಾಲು ಕೊಡ್ಬೇಕು ಅಂದ್ರೆ ಹತ್ರನೇ ಸಹ ತಾಯಿನೂ ಮಗುಗೇನೋ ಹೊಟ್ಟೆ ಹಸಿತಿದೆ ಅಂತ ಹಾಲು ಕೊಡ್ತಕ್ಕಂಥದ್ದು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ತಾವೆಲ್ಲ ಹೋರಾಟ ಮನೋಭಾವನೆಯನ್ನು ಬೆಳೆಸ್ಕೊಳ್ಳಿ. ತಮಗೆ ಬೇಕಾಗಿರ್ತಕ್ಕಂಥದ್ದು ಮೂಲ ಸೌಕರ್ಯಗಳು ಅಂತದ್ದು, ಮೂಲ ಸೌಕರ್ಯಗಳು ಏನೇನು ಬೇಕಾಗಿರ್ತದೆ ತಮ್ಗಾಗ್ಲಿ ಮೂಲಭೂತ ಹಕ್ಕುಗಳನ್ನ ಕೇಳ್ತಕ್ಕಂಥದ್ರಲ್ಲಿ ಯಾವುದೇ ನಿಸ್ ನಿಷ್ಕಲ್ಮಶವಾಗಿ ತಾವು ನೇರವಾಗಿ ಹೋಗಿ ಸರ್ಕಾರನಾಗ್ಲಿ ಇಲ್ಲ ಜನಪ್ರತಿನಿಧಿಗಳನ್ನಾಗಿ ಕೇಳ್ತಕ್ಕಂಥ ಒಂದು ಆ, ಇದನ್ನ ಮನಸ್ಥಿತಿನ ಬೆಳೆಸ್ಕೊಳ್ಳಿ. ಹೋರಾಟ ಮಾಡುವ ಮನಸ್ಥಿತಿನ ಬೆಳೆಸ್ಕೊಳ್ಳಿ. ಹೋರಾಟ ಮಾಡುವ ಮನ ಮನೋಭಾವನೆ ಇತ್ತು ಅಂತಂದ್ರೆ ನಿಮ್ಮ ಊರು ಉದ್ಧಾರ ಆಗ್ತದೆ. ಈ ದೇಶ ಇರ್ತಕ್ಕಂಥದ್ದೇ ಹಳ್ಳಿಗಳ ಮೇಲೆ. ಈ ದೇಶದ ಬೆನ್ನೆಲುಬುಗಳು ನಾವುಗಳೇ, ರೈತರುಗಳು. ನಾನು ವಕೀಲ್ಗೆ ವಕೀಲ್ಗಿರಿ ಮಾಡ್ತಿರ್ಬೋದು, ಆದ್ರೆ ನನ್ನ ತಾತ ರೈತ, ನನ್ನ ತಂದೆ ರೈತ, ನಾನು ಶನಿವಾರ ಭಾನುವಾರ ವೀಕೆಂಡ್ ರೈತನಾಗಿದ್ದೇನೆ. ಶನಿವಾರ ಭಾನುವಾರ ಹೋಗಿ ರೈತರ ಕೆಲಸ ಮಾಡ್ತೇನೆ. ಹಾಗಾಗಿ ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರುಗಳು, ರೈತರ ಮಕ್ಕಳುಗಳು, ತಾವೆಲ್ಲ ರೈತರು. ತಾವೆಲ್ಲರೂ ಈ ಒಂದು ಹೋರಾಟ ಮನೋಭಾವನೆ ಬೆಳೆಸ್ಕೊಂಡು ತಮ್ಮ ಹಕ್ಕುಗಳನ್ನ ಚಲಾವಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೂ ಈ ಗ್ರಾಮಕ್ಕೂ ಯಾವುದೇ ಒಂದು ನಂಟಿಂದಲೇ ಇದ್ರು ಸಹ ನಂಟಿಂದಲೇ ಇದ್ರು ಸಹ ಪ್ರವೀಣ್ ಕಟ್ಟೆ ಅವರು ನನ್ನ ಇಲ್ಲಿ ಆ ಬ- ಬರ್ಲಿಕ್ಕೆ ಅಂತ ಕೇಳಿದಾಗ ನನಗೆ ಭಾರಿ ಸಂತೋಷ ಆಯ್ತು. ಯಾಕಂದ್ರೆ ಇಲ್ಲಿ ಮಲೆನಾಡಿನ ವಾತಾವರಣ, ನಾನೀಗ ಅವ್ರು ಹೇಳ್ತಾ ಇದ್ದೆ, ಇಲ್ಲಿನ ವಾತಾವರಣ, ಇಲ್ಲಿನ ಗಾಳಿ, ಬೆಳಕು, ಪರಿಸರ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಹೆಚ್ಚಿಗೆ ಅವ್ರಿಗೆ ಆಯುಷ್ಯನು ಜಾಸ್ತಿ ಇರ್ತದೆ. ಆದ್ರೆ ಈ ಕೊರತೆಗಳನ್ನ ನಿಭಾಯಿಸಿದಂಥ ಸಂದರ್ಭದಲ್ಲಿ ಅವ್ರು ಇನ್ನೂ ಖುಷಿಯಾಗಿ ಸಂತೋಷವಾಗಿ ಇನ್ನೂ ಒಂದು ಐದು ವರ್ಷ ಜಾಸ್ತಿ ಇರ್ತಾರೆ ಅಂತಕ್ಕಂಥ ಮನೋಭಾವ ಮ- ಮ- ನನ್ನ ಮನದಲ್ಲಿ ಬಂದಿರತಕ್ಕಂಥದ್ದು ಪ್ರವೀಣ್ ಕಟ್ಟೆ ಅವರಿಗೆ ಹೇಳ್ತಾ ಇದ್ದೆ. ಇಲ್ಲಿ ಕರೆದು ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಲಿಕ್ಕೆ ಮತ್ತು ತಮ್ಮೆಲ್ಲರನ್ನು ಕುರಿತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಪ್ರವೀಣ್ ಕಟ್ಟೆ ಅವರಿಗೂ ಮತ್ತು ಈ ಒಂದು ಬಳಗಕ್ಕೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.